ಹೈಕಮಾಂಡ್ ಏನು ಹೇಳಿದೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಏನು ಕೇಳಿದ್ದಾರೆ, ಮತ್ತು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಹೈಕಮಾಂಡ್ ಏನು ಹೇಳಿದಾರೋ ಒಂದು ಮೆಸೇಜನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರುಗಳಿಗೂ ಮೆಸೇಜನ್ನು ಕೊಟ್ಟಿದ್ದಾರೆ. ವಿರೋಧ ಪಕ್ಷದವರು ಕೂಡ ನಮ್ಮ ಒಗ್ಗಟ್ಟು ಏನೋ ತೋರಿಸಿದ್ದಾರೆ. ಮಾಧ್ಯಮಗಳು ಕೂಡ ಎಲ್ಲೋ ಒಂದು ಕಡೆ ಏನೋ ಅಂತೇಳಿ ಏನೋ ಮಾಧ್ಯಮಗಳೇ ತೋರಿಸ್ತಾರೆ, ಅವರು ಕೂಡ ಹೇಳ್ಬಿಟ್ಟಿದ್ದಾರೆ. ಎಲ್ಲಕ್ಕೂ ತೆರೆ ಆಗಿದೆ, ಇವರು ಇಬ್ಬರು ಒಗ್ಗಟ್ಟಾಗಿದ್ದಾರೆ. ಹೈಕಮಾಂಡ್ ಇದೆ ಅದು ಮಧ್ಯದಲ್ಲಿ. ಹೈಕಮಾಂಡ್ ಏನು ತೀರ್ಮಾನ ತಗೋತೋ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಂತ ಇಬ್ಬರು ನಾಯಕರು ಹೇಳಿದ ಮೇಲೆ ಇನ್ನೇನೇನೂ ಉಳಿದಿಲ್ಲ ವಿರೋಧ ಪಕ್ಷದವ್ರು ಬಿ ಜೆ ಪಿ ಅವರಿಗೆ ಮತ್ತು ಜೆ ಡಿ ಎಸ್ ಅವರಿಗೆ.
ಸರ್, ಸಚಿವ ಸಂಪುಟ ವಿಸ್ತರಣೆ ಆಗಬೇಕು ಅಂತೇಳಿ ತಾವು ಕೂಡ ಹೇಳಿದ್ರಿ ಸರ್, ಹೊಸಬರಿಗೆ ಅವಕಾಶ ಸಿಗಬೇಕು.
ಹೌದು,
ಈಗ ನಾಯಕತ್ವ ಬದಲಾವಣೆ ಆಗ್ತಾ ಇರುವಂಥದ್ದು ತಮಗೆ ತಿರ್ಗಾ ಹಿನ್ನಡೆ ಸಚಿವಾಕಾಂಕ್ಷಿಗಳಿಗೆ.
ನಮ್ಮ ಸಚಿವ ಸಂಪುಟ ವಿಸ್ತರಣೆಗಿಂತಲೂ ನಮಗೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇಬ್ಬರು ನಾಯಕರು ಲೀಡರ್ಶಿಪ್ ತುಂಬ ಇಂಪಾರ್ಟೆಂಟ್ ನಮಗೆ. ಅಂಥ ಸಂದರ್ಭ ಬಂದರೆ ಮಂತ್ರಿಗಳು ಬದಲಾವಣೆ ಮಾಡಿ ಹೊಸದಾಗಿ ಅವಕಾಶ ಮಾಡ್ಕೋತ ಸಂದರ್ಭ ಬಂದರೆ ನಮ್ಮ ಕೋಲಾರ ಜಿಲ್ಲೆಗೆ ಬರಬೇಕು ಕೇಳಿದ್ದೀವಿ ನಾವು. ಅದು ಸಂದರ್ಭ ಯಾವಾಗ ಬರ್ತದೋ ಅವತ್ತುವರೆಗೂ ನಾವೆಲ್ಲರೂ ಕೂಡ ಸಮಾಧಾನವಾಗಿ ಇವತ್ತು ಸರ್ಕಾರ ಇದೆ, ನಮ್ಮ ಕ್ಷೇತ್ರದ ಡೆವಲಪ್ಮೆಂಟ್ಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ಇರೋದ್ರಿಂದ ನಾವು ಆರಾಮಾಗಿರ್ತೀವಿ. ನಾವು ನಮ್ಗೆ ಒಳ್ಳೆ ಜಿಲ್ಲಾ ಮಂತ್ರಿ ಕೂಡ, ನಮ್ಮ ಜಿಲ್ಲಾ ಮಂತ್ರಿ ಇಲ್ಲ ನಮ್ಮ ಜಿಲ್ಲೆಗೆ ಅಂತ ನಮಗೆ ಕೊರಗಿಲ್ಲ. ಇವತ್ತು ಒಳ್ಳೆ ಜಿಲ್ಲಾ ಮಂತ್ರಿ ಕೂಡ ನಮ್ಮದು ಯಾವುದೇ ನಮ್ಮ ಜಿಲ್ಲೆ ನಮ್ಮ ಕ್ಷೇತ್ರಗಳ ಡೆವಲಪ್ಮೆಂಟ್ಸಿಗೆ ನಾವೇ ಈ ಜಿಲ್ಲೆಯವರೇ ಮಂತ್ರಿಗಳಾಗಿದ್ದು ಕೂಡ ಇಂತಿಂಥ ಅವಕಾಶ ಸಿಗ್ತಾ ಇರಲಿಲ್ಲ. ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಮುಂದೆ ಉಪಮುಖ್ಯಮಂತ್ರಿಗಳ ಮುಂದೆ ತುಂಬ ಚೆನ್ನಾಗಿರೋದ್ರಿಂದ ಇವತ್ತು ಹೆಮ್ಮೆಯಿಂದ ನಾನು ಹೇಳ್ತೀನಿ, ನಮ್ಗೆ ಆ ನೋವಿಲ್ಲ. ಅಂಥ ಸಂದರ್ಭ ಬಂದಾಗ ನಮ್ಮ ಜಿಲ್ಲೆಯಲ್ಲಿ ನಾಲ್ಕು ಜನ ಕಾಂಗ್ರೆಸ್ ಶಾಸಕರು ಗೆಲ್ಲಿಸಿರುವಂಥ ಜಿಲ್ಲೆ ಇದು. ಅವಕಾಶ ನಮ್ಮ ನಾಲ್ಕು ಜನದಲ್ಲಿ ಒಂದು ಅವಕಾಶ ಬೇಕು ಅಂತ ಹೇಳಿದ್ವಿ.
ಸರ್, ಡಿ ಕೆ ಶಿವಕುಮಾರ್ ಅವ್ರ ಮನೆಗೆ ತಾವು ಆ, ಮತ್ತೆ ಕೋಲಾರ ಎಮ್ ಎಲ್ ಎ ಅವರು ಹೋಗಿರುವಂಥದ್ದು ತುಂಬಾ ಚರ್ಚೆ ಆಗ್ತದೆ ಸರ್ ಈ ವಿಚಾರ ಈ ಸಂದರ್ಭದಲ್ಲಿ.
ನಮ್ಮ ನಾಯಕರುಗಳು ಸಿದ್ದರಾಮಣ್ಣವರು ಮತ್ತು ಡಿ ಕೆ ಶಿವಕುಮಾರ್ ಅವರು, ನಮ್ಮ ಇಬ್ಬರು ನಾಯಕರುಗಳು ಈ ಥರ ಇರುವಾಗ ನಾವೊಬ್ಬ ಶಾಸಕರುಗಳಾಗಿ ಮುಖ್ಯಮಂತ್ರಿ ಮನೆ ಮುಂದೆನೂ ಹೋಗಿದ್ದೀವಿ, ಮುಖ್ಯಮಂತ್ರಿನೂ ಮಾತಾಡ್ಸಿದ್ವಿ, ಉಪಮುಖ್ಯಮಂತ್ರಿ ಮನೆಗೂ ಹೋಗಿದ್ದೀವಿ, ಉಪಮುಖ್ಯಮಂತ್ರಿಗಳು ಕೂಡ ಮಾತಾಡಿದ್ವಿ. ನಾವು ನಾವು ಹಂಗಂತೇಳಿಬಿಟ್ಟು ನಾವೊಂದು ಪರ ಗುಂಪು ಅಂತೇಳಿ ಅಲ್ಲ, ನಾವು ಎರಡೂ ನಾಯಕರನ್ನು ನಂಬಿಕೊಂಡು ಈ ಪಕ್ಷದಲ್ಲಿ ಅಧಿಕಾರಕ್ಕೆ ಬಂದಿರೋ ನಾವು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಂದರೆ ಸನ್ಮಾನ್ಯ ಸಿದ್ದರಾಮಣ್ಣವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಮೆಜಾರಿಟಿ ಇವತ್ತು ನಾವು ಶಾಸಕರು ನಾವೆಲ್ಲ ಗೆದ್ದಿದ್ದೀವಿ. ಇವತ್ತು ಸರ್ಕಾರ ಇದೆ. ನಮ್ಮ ನಾಯಕರು ಮಾತಾಡೋಕ್ಕೆ ಹೋಗೋದು ನಮ್ಮದು ಅದೇನು ಮಹಾ ದೊಡ್ಡ ಇದಲ್ಲ ಅದು.